ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸನೆ.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ನನ್ನೆಲ್ಲ ಅಯ್ಯಪ್ಪ ಭಕ್ತರಿಗೂ, ಮಾಲಾಧಾರಿಗಳಿಗೂ, ನಮ್ಮ ಹಿರಿಯ ಕಿರಿಯ ಗುರುಸ್ವಾಮಿಗಳಿಗೂ ನನ್ನ ಸಾಷ್ಟಾಂಗ ವಂದನೆಗಳು. ಹಾಗೂ ಎಲ್ಲರಿಗಿಂತ ನಾನು ಚಿಕ್ಕವನು ಅಂತ ಹೇಳಿಕೊಂಡು ದೊಡ್ಡ ಸಾಧನೆ ಮಾಡ್ತಾ ಇರ್ತಕ್ಕಂಥ ವಿ ಎಸ್ ಎಸ್ ಮೀಡಿಯಾದ ಒಡೆಯರಾದಂಥ ಕಣ್ಣನ್ ಸ್ವಾಮಿಯವರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಈ ಹಿಂದೆ ನಾನು ಒಂದು ವಿಡಿಯೋ ನಾನು ನೋಡಿದೆ. ಆ ವಿಡಿಯೋದಲ್ಲಿ ನಮ್ಮ ಮೈಸೂರು ಕೃಷ್ಣ ಗುರುಸ್ವಾಮಿಗಳು ಮಾತಾಡಿದ್ದಾರೆ. ತುಂಬ ಸಂತೋಷ, ಬಹಳ ಭಯ ಭಕ್ತಿಯಿಂದ ಮಾತಾಡಿದ್ದಾರೆ, ಅವರ ಮುಗ್ಧತೆಯಿಂದನೂ ಸಹ ಮಾತಾಡಿದ್ದಾರೆ. ಅವ್ರು ಹೇಳಿರೋದ್ರಲ್ಲಿ ನೂರಕ್ಕೆ ನೂರು ಸತ್ಯವೂ ಸಹ ಇದೆ. ಪಡಿಯನ್ನು ಮನೆಯಲ್ಲಿ ಕಸಬಾರ್ದು ಅಂತೇಳಿ ಅವರಿಗೆ ಯಾರೋ ಪಂದಳದಿಂದ ಸ್ವಾಮಿಗಳು ಬಂದಿದ್ರು ಹೇಳಿದ್ರು ಅಂತೇಳಿ ಅವರು ಹೇಳಿದ್ದಾರೆ. ಪಂದಳದಿಂದ ಬಂದ ತಕ್ಷಣ ಅವರು ರಾಜಮನೆತನದವರಂತೂ ಅಲ್ಲ. ಪಂದಳ ಅನ್ನೋದು ಒಂದು ಊರು. ಅಲ್ಲಿಂದ ಬಂದಿರೋವಂಥವ್ರು ಎಷ್ಟೋ ಜನ, ಕೆಲವರು ತಿಳ್ಕೊಂಡವರು ಇರ್ತಾರೆ, ಕೆಲವರು ತಿಳಿದೇ ಇದ್ದವರು ಇರ್ತಾರೆ. ಆದ್ದರಿಂದ ಅವ್ರು ಹೇಳಿದರು ಅಂತ ತಕ್ಷಣ ನಾವು ಅದು ಅದೇ ಸರಿ ಅಂತ ಅಂದ್ಕೊಳ್ಳೋಕ್ಕಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಸನ್ನಿಧಾನದಲ್ಲೇ ಪಡಿಪೂಜೆ ಮಾಡಿಸ್ಬೇಕು ಅಂತೇಳಿ ನಮ್ಮ ಕೃಷ್ಣ ಸ್ವಾಮಿಗಳು ಕೆಲವು ಕಡೆ ಮಾತಾಡಿದ್ದಾರೆ. ಸಂತೋಷ, ಹೌದು, ಅದು ಸನ್ನಿಧಾನದಲ್ಲಿ ಮಾಡಿಸಿದ್ರೆ ತುಂಬ ಅನುಕೂಲ, ಅದು ಒಳ್ಳೆಯದೇ, ಭಾರಿ ಒಳ್ಳೆಯದು. ಸನ್ನಿಧಾನದಲ್ಲಿ ಎಲ್ಲರೂ ಮಾಡ್ಸೋಕ್ಕಾಗೋದಿಲ್ಲ, ಎಲ್ಲರೂ ಮಾಡಿಸೋದಲ್ಲ, ಅದನ್ನು ನೋಡೋಕ್ಕೂ ಸಮೇತ ಅಲ್ಲಿ ಕಷ್ಟ ಆಗುತ್ತೆ. ನಾವು ಇಲ್ಲಿಂದ ಮಾಲೆ ಹಾಕಿ ವೃತ ಮಾಡಿ ಹೋದರೆ ಆ ಪಡಿ ಹತ್ತಕ್ಕೆ ಒಂದಿನ ಎರಡು ದಿನ ಬೇಕು ನಮಗೆ, ಒಂದು ನಿಮಿಷ ಪಡಿ ಹತ್ತಕ್ಕೆ. ಅಂಥ ಸಂದರ್ಭದಲ್ಲಿ ನಾವು ಅಲ್ಲಿ ಪಡಿ ಪೂಜೆ ಮಾಡಿಸುವಂಥದ್ದು ಅದು ಅಸಾಧ್ಯವಾದ ಮಾತು. ಪಡಿ ಪೂಜೆ ಮಾಡಿಸೋದಲ್ಲ, ನೋಡೋದಕ್ಕೂ ಸಹ ಕಷ್ಟ ಇದೆ. ಆ ಅಕಸ್ಮಾತ್ ನಾವು ಪಡಿ ಪೂಜೆ ಮಾಡಿಸ್ತೀವಿ ಅಂತ ಹೇಳಿದ್ರು ಸಮಸ್ಯೆಗಳು ಭಾಳಷ್ಟು ಇದೆ ಅಲ್ಲಿ. ಒಂದು ನಮ್ಮ ಫ್ಯಾಮಿಲಿ ಎಲ್ಲರನ್ನೂ ಕರ್ಕೊಂಡೋಗಿ ಪೂಜೆ ಮಾಡ್ಸೋಕ್ಕಂತೂ ಆಗೋದಿಲ್ಲ. ಸಣ್ಣ ದುಡ್ಡಲ್ಲೂ ಅಲ್ಲಿ ನಾವು ಹೋಗಿ ಪೂಜೆ ಮಾಡ್ಸೋಕ್ಕಾಗಲ್ಲ. ಅದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತೀನಿ. ನಮ್ಮ ಗೆಳೆಯರಾದಂಥ ಒಬ್ಬರು ಈಗ ಒಂದು ನಾಲ್ಕು ವರ್ಷದ ಹಿಂದೆ ಹೋಗಿ ಪಡಿಪೂಜೆ ಮಾಡಿಸಿ ಬಂದರು. ಆ ಪಡಿಪೂಜೆ ಮಾಡಿಸ್ಬೇಕು ಅಂತೇಳಿದ್ರೆ ಅವರು ಹನ್ನೆರಡು ವರ್ಷದ ಹಿಂದೆ ಬುಕ್ ಮಾಡಿದ್ರಂತೆ ಅವ್ರ ತಂದೆ. ಈಗ ಅವ್ರ ತಂದೆ ಇಲ್ಲ, ಮಕ್ಕಳು ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದಾರೆ. ಅದು ಸಣ್ಣ ದುಡ್ಡಲ್ಲ, ತುಂಬ ದೊಡ್ಡ ದುಡ್ಡು, ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಅದು ನಮ್ಮಂಥ ಬಡವರೆಲ್ಲ ಮಾಡೋಕ್ಕಾಗೋದಿಲ್ಲ, ನಮ್ಮಂಥ ಬಡವರುಗಳು ಅಲ್ಲಿ ಹೋಗಿ ಮಾಡೋಕ್ಕಾಗೋದಿಲ್ಲ. ಅದಕ್ಕಾಗಿ ನಾವೇನು ಮಾಡ್ತೀವಿ, ಮನೆಯಲ್ಲೇ ಮಾಡಿಸ್ಬೇಕು ಅಂತೇಳಿ ನಾವು ಮಾಡಿಸ್ತೀವಿ.
ಮನೆಯಲ್ಲಿ ಮಾಡಿಸೋದ್ರಿಂದ ಅನುಕೂಲಗಳೆಷ್ಟಿದೆ ಅಂತ ಹೇಳಿದ್ರೆ, ನಮ್ಮೆಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ತಂದೆ ತಾಯಿ ಅಕ್ಕ ತಂಗಿರು, ನಮ್ಮ ಮಡದಿ ಎಲ್ಲರೂ ಎಲ್ಲರೂ ಸಮೇತ ಆ ಪಡಿಪೂಜೆಯನ್ನು ನೋಡ್ಬೋದು. ಅವರೆಲ್ಲರೂ ಸಂತೋಷ ಆಯ್ತಾರೆ, ಎಲ್ಲರೂ ಸಂತೋಷ ಪಡ್ತಾರೆ ಪಜಿ ಪಡಿಪೂಜೆ ಮಾಡಿ. ನಮಗೆ ನಮ್ಮ ಫ್ಯಾಮಿಲಿ ಸಂತೋಷನೇ ಮುಖ್ಯ. ಮನೆಗೆ ಅಲ್ಲಿ ಮನೆಯಲ್ಲಿ ಮಾಡಿಸಿದರೆ ಮನೆಯಲ್ಲೂ ಒಳ್ಳೆಯದಾಗುತ್ತೆ. ನನ್ನ ಪ್ರಕಾರ ನಾವು ಮಾಲೆ ಹಾಕಿದಾಗ ಒಂದು ತಿಂಗಳು ಎರಡು ತಿಂಗಳು ದೇವಸ್ಥಾನಕ್ಕೆ ಹೋಗ್ತೀವಿ. ಆದರೆ ನಮ್ಮ ಸಂಪೂರ್ಣವಾದ ದೇವಸ್ಥಾನ ನಮ್ಮ ಸ್ವಂತ ಮನೆ. ಈ ಸ್ವರ್ಗ ಅನ್ನೋದು ಇದೆಯೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಆದರೆ ನಮ್ಮ ಮನೆಯೊಳಗೆ ನಮ್ಮ ಸಂಸಾರದೊಂದಿಗೆ ನಾವು ಚೆನ್ನಾಗಿದ್ದು ಸಂತೋಷವಾಗಿದ್ದರೆ ಅದೇ ನಮ್ಮ ಸ್ವರ್ಗ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಪಡಿಪೂಜೆ ಮಾಡಿಸೋದ್ರಲ್ಲಿ ತಪ್ಪಿಲ್ಲ. ಆದರೆ ನಮ್ಮ ಗುರುಸ್ವಾಮಿಗಳು ಹೇಳ್ದಂಗೆ, ಕೃಷ್ಣ ಗುರುಸ್ವಾಮಿಗಳು ಮೈಸೂರವರು ಹೇಳ್ದಂಗೆ, ಅದು ಪಡಿಗೆ ಹದಿನೆಂಟು ತತ್ವಗಳು, ಹದಿನೆಂಟು ಮಂತ್ರಗಳು ಆ ಪ್ರಕಾರವಾಗಿ ಪೂಜೆ ಮಾಡಿಸಿದ್ರೆ ಎಲ್ಲವೂ ಒಳ್ಳೆಯದಾಗುತ್ತೆ. ಅದು ನಿಜವಾದ ಸತ್ಯವಾದ ಮಾತು. ಮೂರು ವರ್ಷ ನಾಲ್ಕು ವರ್ಷ ಹೋದಂಥ ವ್ಯಕ್ತಿಗಳು ಹೋಗಿ ಪೂಜೆ ಮಾಡುವಂಥದ್ದು ಅದು ತಪ್ಪು, ದೊಡ್ಡ ತಪ್ಪು. ಅದನ್ನು ಮಾಡಲೂಬಾರ್ದು. ಮಾಡಿಸಿದ್ರೆ ಅದು ಒಳ್ಳೆಯದೂ ಆಗೋದಿಲ್ಲ. ಕನಿಷ್ಠ ಪಕ್ಷ ಹದಿನೆಂಟು ಸಾರಿ ಹೋಗಿ ಬಂದಂಥವ್ರು, ಒಂದೊಂದು ಮೆಟ್ಟಲಿಗೆ ಒಂದೊಂದು ತತ್ವಗಳನ್ನ ತಿಳ್ಕೊಂಡು ಬಂದಿರೋಂಥವ್ರು ಅದನ್ನು ಮಾಡಿದ್ರೆ ಬಹಳ ಸೂಕ್ತ. ಅದು ನಿಜವಾಗಲೂ ಅವ್ರು ಹೇಳಿರೋದು ಸತ್ಯನೇ. ಮತ್ತು ಹರಿವರಾಸನಂ ಬಗ್ಗೆ ಹೇಳಿದ್ದಾರೆ. ಅದು ನಿಜವಾಗಲೂ ಅವ್ರು ಹೇಳಿದ್ದು ತುಂಬ ಸಂತೋಷ ಆಯಿತು. ಯಾವುದೇ ಕಾರಣಕ್ಕೂ ರಾತ್ರಿ ಹತ್ತು ಗಂಟೆ ಒಳಗಡೆ ರಾತ್ರಿ ಹತ್ತು ಗಂಟೆ ಒಳಗಡೆ ಹರಿವರಾಸನಂನ ಹೇಳಬಾರ್ದು. ಪಡಿ ಪೂಜೆ ಮಾಡಲಿ, ಏನೇ ಪೂಜೆ ಮಾಡಲಿ, ಮಧ್ಯಾಹ್ನ ಟೈಮ್ ಆಗಲಿ ಬೆಳಗ್ಗೆ ಟೈಮ್ ಆಗಲಿ ಹರಿವರಾಸನಂನ ಹೇಳಬಾರ್ದು. ಅದು ಶುದ್ಧ ತಪ್ಪು. ಮತ್ತದು ಶಾಪವೂ ಕೂಡ. ಅದು ರಾತ್ರಿ ಹತ್ತು ಗಂಟೆ ಆದ ನಂತರ ಪೂಜೆ ಎಲ್ಲ ಮುಗಿದ ರಾತ್ರಿ ಹತ್ತು ಗಂಟೆ ಆದ ನಂತರ ಪೂಜೆ ಎಲ್ಲ ಮುಗಿದ ನಂತರ ನಾವು ಫೋಟೋ ಇಟ್ಟಿರ್ತೀವೋ, ಕಳಸ ಇಟ್ಟಿರ್ತೀವೋ, ಅಥವಾ ದೇವ್ರ ಮನೆಯಲ್ಲಿ ಪೂಜೆ ಮಾಡಿರ್ತೀವೋ, ಹರಿವರಾಸನಂ ಹೇಳಿದ ತಕ್ಷಣ ದೇವ್ರ ಮನೆ ಇದ್ದರೆ ಬಾಗ್ಲಾಕಿ, ಕಳಸ ಫೋಟೋಗಳಿದ್ದರೆ ಅದ್ರ ಮುಂದೆ ನಾವು ದೀಪಗಳನ್ನು ಕಸಿ, ಹರಿವರಾಸನಂ ಹೇಳಿದ ಮೇಲೆ ಒಂದು ಸಣ್ಣ ಸದ್ದು ಕೂಡ ಅಲ್ಲಿ ಆಗಬಾರ್ದು, ಅಲ್ಲಿ ಓಡಾಡಬಾರ್ದು, ಒಂದು ಸದ್ದಾಗಬಾರ್ದು, ಒಂದು ತೆರೆ ಬಿಟ್ಟು ಭಕ್ತಿಪೂರ್ವಕವಾಗಿ ಅದನ್ನು ಮನೆಯಲ್ಲಿ ನಡೆಸೋದು ಬಹಳ ಉತ್ತಮ. ಆ ರೀತಿ ನಡೀಲಿಲ್ಲ ಅಂತ ಹೇಳಿದ್ರೆ ಅದು ಮಾಡೋಕ್ಕೂ ಹೋಗಬಾರ್ದು. ಹರಿವರಾಸನಂ ನೀವು ಹೇಳೋದೇ ಬೇಡ.
ನೀವು ಹೇಳಿದ ನಂತರ ಅಲ್ಲಿ ಒಂದು ತೆರೆ ಬಿಟ್ಟು ಹರಿವರಾಸನಂ, ನಾವು ನಮ್ಮ ಗುರುಸ್ವಾಮಿಗಳು ಹೇಳ್ಕೊಟ್ಟಂಗೆ ಅಯ್ಯಪ್ಪ ಸ್ವಾಮಿಯನ್ನು ನಿದ್ರಿಸೋದು ಅಂತ, ಅವ್ರನ್ನ ವಿಶ್ರಾಂತಿ ಕಳಿಸೋದು, ನಿದ್ರಿಸಿ ನಿದ್ರಿಸೋದು ಅಂತೇಳಿ ನಿದ್ರಾಭಂಗವನ್ನು ಮಾಡಬಾರ್ದು. ಹರಿವರಾಸನಂ ಹೇಳಿದ ನಂತರ ಅಲ್ಲಿ ಆ ಜಾಗ ಶುದ್ಧಿಯಿಂದ ಇರಬೇಕು, ದೀಪಗಳು ಉರಿತಾ ಇರಬೇಕು, ಒಂದು ಸಣ್ಣ ಸದ್ದು ಸಮೇತ ಅಲ್ಲಿ ಆಗಬಾರ್ದು. ದೇವ್ರ ಮನೆ ಇದ್ದರೆ ಬಾಗಿಲು ಹಾಕಬೇಕು. ಅಷ್ಟೆಲ್ಲ ಪದ್ಧತಿಗಳಿದ್ದಾವೆ. ಅವರು ನಮ್ಮ ಮೈಸೂರು ಕೃಷ್ಣ ಗುರುಸ್ವಾಮಿ ಹೇಳಿರೋದು ನಿಜ. ದಯವಿಟ್ಟು ತಪ್ಪಿದರೆ ಕ್ಷಮಿಸಿ. ಅಯ್ಯಪ್ಪ ಸ್ವಾಮಿ ಚರಿತ್ರೆಯ ಬಗ್ಗೆ ಯಾರು ಒಂದು ಎಳ್ಳಷ್ಟು ಸಹ ಇನ್ನೂ ತಿಳ್ಕೊಂಡಿಲ್ಲ. ಹಾಗಾಗಿ ಎಲ್ಲರೂ ಅದರ ಬಗ್ಗೆ, ಅಯ್ಯಪ್ಪ ಸ್ವಾಮಿಯ ಚರಿತ್ರೆ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡುವ. ನನ್ನಿಂದ ಏನಾದರೂ ಮಾತುಗಳಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಸ್ವಾಮಿ ಶರಣಂ. ನನಗೆ ಗೊತ್ತಿರೋದನ್ನು ಮಾತ್ರ ಹೇಳಿದ್ದೀನಿ, ತಿಳ್ಕೊಳ್ಳೋಂಥದ್ದು ಭಾಳಷ್ಟು ಇದೆ. ನಾನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ತಪ್ಪಿದರೆ ದಯವಿಟ್ಟು ಕ್ಷಮಿಸ್ಬಿಡಿ ಸ್ವಾಮಿ.